ಎಲ್ರಿಗೂ ನಮಸ್ಕಾರ, welcome back to my channel. ಬೆಳಿಗ್ಗೆ ಎದ್ದು ಹೊರಗಡೆ ಬಂದಿದ್ದ ತಕ್ಷಣ ಒಂದು ಫ್ರೆಶ್ ಗಾಳಿ ತಗೊಂಡ್ರೆ ಮೈಂಡೆಲ್ಲ ಫ್ರೀ ಆಗುತ್ತೆ. ಪ್ರತಿದಿನವೂ ಅಷ್ಟೇ, ಹೊರಗಡೆ ಬಂದಿದ್ದ ತಕ್ಷಣ ತಣ್ಣಗಿರೋ ಗಾಳಿ ಬೀಸುತ್ತೆ. ಈಗಂತೂ ಚಳಿ ಇರೋದ್ರಿಂದ ಕೊರೆ ಬೀಳ್ತಾನೆ ಇರುತ್ತೆ. ಈ ಕೊರೆ ಬೀಳ್ತಿರೋ ವಾತಾವರಣನ ನೋಡೋದಕ್ಕೆ ಒಂದು ಚೆನ್ನಾಗಿರುತ್ತೆ. ತಣ್ಣಗಿರುವಂತಹ ಗಾಳಿ, ಹಾಗೆಯೇ ಮೈಂಡೆಲ್ಲ ಫ್ರೆಶ್ ಆಗುತ್ತೆ. ಸಿಟಿ ಕಡೆ ಈ ಥರ ವಾತಾವರಣ ಸಿಗಲ್ಲ, ಆದರೆ ಹಳ್ಳಿ ಕಡೆ ಪ್ರತಿದಿನ ನಾವು ಈ ಥರ ವಾತಾವರಣನ ನೋಡ್ಬೋದು. ಹಾಗೆಯೇ ಏನೋ ಒಂಥರ ಖುಷಿ ಅನಿಸುತ್ತೆ, ದಿನ ಪೂರ್ತಿ ಫ್ರೆಶ್ ಆಗಿರ್ಬೋದು ಮೈಂಡು, ಅಷ್ಟು ಚೆನ್ನಾಗಿರುತ್ತೆ. ಇವತ್ತು ಪೂಜೆ ವಾರ ಇರೋದ್ರಿಂದ ಮನೆ ಕಸ ಎಲ್ಲ ಗುಡಿಸಿ ಮನೆ ಒರೆಸೋದಿರುತ್ತೆ. ಚಳಿ ಅಂತ ಹೇಳಿ ನನಗಂತೂ ಇವಾಗ ಎಚ್ಚರನೇ ಆಗಲ್ಲ, ಬೇಗ ಎದ್ದೊಳಕ್ಕೂ ಆಗಲ್ಲ. ಆದರೆ ಅಮ್ಮ ಎಷ್ಟೇ ಚಳಿ ಇದ್ದರೂ ನನಗಿಂತ ಮುಂಚೆ ಅವರೇ ಎದ್ದು ಮನೆ ಕಸ ಎಲ್ಲನೂ ಗುಡಿಸಿ, ಮನೆ ಬಾಗ್ಲ ಹತ್ರ ಎಲ್ಲನೂ ಕೂಡ ಗುಡಿಸಿ ಒರೆಸ್ಬಿಟ್ಟು ವಾಕಿಂಗ್ಗೆ ಹೋಗ್ತಾರೆ. ಇವತ್ತು ಅಷ್ಟೇ ಮನೆ ಕಸ ಎಲ್ಲನೂ ಗುಡಿಸ್ಬಿಟ್ಟು ಕಾಂಪೌಂಡ್ ಒಳಗಡೆ ಎಲ್ಲನೂ ಕೂಡ ಕಸ ಗುಡಿಸ್ಬಿಟ್ಟು ಹೊರಗಡೆ ಮಾತ್ರ ಒರೆಸ್ಬಿಟ್ಟು ಹೋಗಿದ್ರು, ರಂಗೋಲಿ ಎಲ್ಲನೂ ಹಾಕ್ಬಿಟ್ಟು ವಾಕಿಂಗ್ಗೆ. ಇನ್ನು ಅಮ್ಮ ಬರೋಷ್ಟೊತ್ತಿಗೆ ನಾನು ಎದ್ದು ಮನೆ ಒಂದು ಒರೆಸ್ಕೊಟ್ಟೆ ಅಷ್ಟೇ. ಮನೆ ಈ ಥರ ಫ್ರೆಶ್ ಆಗಿದ್ದರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ ಮೈಂಡು ಫ್ರೆಶ್ ಆಗಿರುತ್ತೆ, ದಿನವೂ ಹಾಗೇನೆ ಒಳ್ಳೆಯದಾಗಿರುತ್ತೆ ಅಂತ ಅಮ್ಮ ಹೇಳ್ತಾ ಇರ್ತಾರೆ. ಅಂದರೆ ಇವಾಗ ಚಳಿ ಇರೋದ್ರಿಂದ ಸ್ವಲ್ಪ ನನಗೆ ಎದ್ದೇಳೋಕ್ಕೆ ಕಷ್ಟ ಆಗ್ತಾಯಿದೆ ಈ ಟೈಮಲ್ಲಿ. ಆದ್ದರಿಂದ ನಾನು ಹೇಳಲಿ ಬಿಡಲಿ, ಅಮ್ಮನೇ ಬೇಗ ಎದ್ದು ಕಸ ಎಲ್ಲನೂ ಗುಡಿಸಿ ಒರೆಸಿರ್ತಾರೆ. ಕೆಲವೊಂದು ಸಲ ಮನೆಯೂ ಕೂಡ ಅವರೇ ಒರೆಸ್ಬಿಟ್ಟಿರ್ತಾರೆ. ಇವತ್ತು ಬಾಗಿಲು ಕಸ ಎಲ್ಲನೂ ಗುಡಿಸಿ ಒರೆಸಿ ಅವರು ವಾಕಿಂಗ್ ಹೋಗಿದ್ದರು. ಅದಾದಮೇಲೆ ನಾನು ಮನೇನ ಒರೆಸ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟು ಪೂಜೆನ ಮಾಡಿದೆ. ಇನ್ನು ಇವತ್ತಿನ ಬೆಳಗಿನ ತಿಂಡಿಗೆ ಅಂತ ಹೇಳಿಬಿಟ್ಟು ಚಪಾತಿ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಫಸ್ಟಿಗೆ ಚಪಾತಿ ಹಿಟ್ಟನ್ನು ಕಲಸಿ ಇಟ್ಬಿಡ್ತೀನಿ. ಒಂದು ಅರ್ಧ ಗಂಟೆ ಅಷ್ಟೇ. ಅದಾದಮೇಲೆ ಚೆನ್ನಾಗಿ ಸಾಫ್ಟಾಗಿ ಚಪಾತಿ ಹಿಟ್ಟು ಬರುತ್ತೆ. ಇನ್ನು ಇದಕ್ಕೆ ಯಾವುದೇ ರೀತಿಯಂತಹ ಬೇರೆ ಚಪಾತಿ ಜೊತೆಗೆ ಮೈದಾ ಹಿಟ್ಟು ಆ ರೀತಿ ಏನೂ ಮಿಕ್ಸ್ ಮಾಡಲ್ಲ ನಾನು. ಬರೀ ಚಪಾತಿ ಹಿಟ್ಟನ್ನೇ ನೀಟಾಗಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಸ್ವಲ್ಪ ಎಣ್ಣೆನ ಹಾಕಿ ಇದನ್ನು ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇನ್ನು ಚಪಾತಿ ಜೊತೆಗೆ ಇವತ್ತು bendekai palya ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಡೋಕ್ಕೂ ಮುಂಚೆ ಒಂದು ಹಾಫ್ ಆನ್ ಅವರು ಮುಂಚಿತವಾಗಿ ಬೆಂಡೆಕಾಯಿ ಎಲ್ಲನೂ ಕೂಡ ಫ್ರಿಡ್ಜಿಂದ ತೆಗೆದು ನೀರಲ್ಲಿ ತೊಳೆದು ಇದನ್ನು ಚೆನ್ನಾಗಿ ನೀರೆಲ್ಲ ಹೋಗಬೇಕು, ಆ ರೀತಿ ಸೋರೋ ರೀತಿ ನೀಟಾಗಿ ಎತ್ತಿಟ್ಕೊಳ್ತೀನಿ. ಅದಾದಮೇಲೆ ಇನ್ನು ಈರುಳ್ಳಿ ಬೆಂಡೆಕಾಯಿ ಎಲ್ಲನೂ ಕೂಡ ಕಟ್ ಮಾಡೋದಕ್ಕೆ ನನ್ನ ಹಸ್ಬೆಂಡ್ ಕೈಲಿ ಕೊಟ್ಟಿರ್ತೀನಿ. ಅವರು ಅಂದರೆ ಬೇರೆ ಕೆಲಸಗಳೆಲ್ಲ ಇರುತ್ತಲ್ಲ, ಅದನ್ನು ನಾನು ಮಾಡ್ಕೊಳ್ತಾ ಇರ್ತೀನಿ. ಈ ತರಕಾರಿ ಕಟ್ ಮಾಡ್ಕೊಳ್ಳೋದೇನಾದರೂ ಇರುತ್ತಲ್ಲ, ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಅಮ್ಮ ಇದ್ದರೆ ಅಮ್ಮನೂ ಮಾಡ್ತಾರೆ, ಇಲ್ಲ ಅಂತಂದರೆ ಆಲ್ಮೋಸ್ಟು ತರಕಾರಿಗಳನ್ನ ಕಟ್ ಮಾಡೋದಕ್ಕೆ ನನ್ನ ಹಸ್ಬೆಂಡೇ ಬರ್ತಾರೆ. ಇವಾಗ ಬೆಂಡೆಕಾಯಿ, ಈರುಳ್ಳಿ ಎಲ್ಲನೂ ಕೂಡ ಕಟ್ ಮಾಡಿಕೊಟ್ರು. ಈಗ ಬಾಣಲಿನ ಬಿಸಿಗಿಟ್ಟು ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕಿದಾದಮೇಲೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿದ್ದಾದಮೇಲೆ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿರುವಂತಹ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ಹಸಿಮೆಣ್ಸಿನ್ಕಾಯಿ ಬೇಕು ಅಂತಂದರೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಸ್ಟಾರ್ಟಿಂಗ್ ಎಣ್ಣೆಗೇ ಕರ್ಬೇವಿನ ಸೊಪ್ಪನ್ನು ಹಾಕೋಕ್ಕೆ ಹೋಗಲ್ಲ. ಗ್ಯಾಸ್ ಸ್ಟವ್ಗೆಲ್ಲ ಎಣ್ಣೆ ಸಿಡಿಯುತ್ತೆ. ಹಾಗೆಯೇ ಅದು ಚೆನ್ನಾಗಿ ಫ್ರೈ ಆಗಿಬಿಟ್ಟಾಗ ಅದ್ರ ಫ್ಲೇವರ್ ಕೂಡ ಕಡಿಮೆ ಆಗುತ್ತೆ. ಅದೇ ಈರುಳ್ಳಿ ಜೊತೆ ಫ್ರೈ ಮಾಡಿದಾಗ ಅದು ಫ್ರೆಶ್ನೆಸ್ ಆಗೇ ಇರುತ್ತೆ. ಇವಾಗ ಇದು ಸ್ವಲ್ಪ ಫ್ರೈ ಆಗಿದ ಮೇಲೆ ಈಗ ಕಟ್ ಮಾಡಿರುವಂತಹ ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿನ ಹಾಕಿ ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಂಡೆಕಾಯಲ್ಲಿ ಒಂದು ಸುಮಾರು ಥರ ಪಲ್ಯಗಳನ್ನ ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಬೆಂಡೆಕಾಯಿ ಪಲ್ಯದಲ್ಲಿ, ವೆರೈಟಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ಡ್ರೈ ಆಗಿ ಮಾಡ್ಕೊಳ್ತಾ ಇದ್ದೀನಿ, ಯಾವುದೇ ರೀತಿಯಾದಂತಹ ಮಸಾಲೆಗಳನ್ನ ಆಡಿಸ್ದಂತೆಯೇ ರುಬ್ಬದಂತೆ ಮಾಡ್ತಾ ಇರೋಂಥದ್ದು. ಇವಾಗ ಬೆಂಡೆಕಾಯಿನ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕಿ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉಪ್ಪನ್ನ ಹಾಕೋದ್ರಿಂದ ಬೆಂಡೆಕಾಯಿ ಬೇಗನೆ ಫ್ರೈ ಆಗುತ್ತೆ. ಹಾಗೆಯೇ ಅದರಲ್ಲಿರುವಂತಹ ಲೋಳೆ ಅಂಶ ಎಲ್ಲನೂ ಕೂಡ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹೊರಗಡೆ ಬಿಡುತ್ತೆ. ಇವಾಗ ಇದಕ್ಕೆ ಕಟ್ ಮಾಡಿರುವಂತಹ ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಣ್ಣನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆ ಹಾಕಿ ಆ ಹುಣಸೆಹಣ್ಣು ಹುಳಿನ ಹಾಕ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಫ್ರೈನ ಮಾಡಬೇಕಾದ್ರೆ ಆಲ್ಮೋಸ್ಟು ಹುಳಿ ಬಿಟ್ಟಾಗಲೇ ಅದರಲ್ಲಿರುವಂತಹ ಲೋಳೆ ಅಂಶ ಎಲ್ಲ ಕೂಡ ಕಡಿಮೆ ಆಗೋದು. ಈಗ ಹುಳಿನ ಹಾಕಿ ಇದನ್ನು ಒಂದು ರೌಂಡ್ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಬೇಯಲಿಕ್ಕೆ ಬಿಡ್ತಾಯಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಒಂದು ಎರಡು ನಿಮಿಷ ಆದಮೇಲೆ ತೆಗಿತಾ ಇದ್ದೀನಿ. ಇದರಲ್ಲಿರುವಂತಹ ಲೋಳೆ ಅಂಶ ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಕಡಿಮೆ ಆಗಿಬಿಟ್ಟಿದೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒನ್ ಟೇಬಲ್ ಸ್ಪೂನಷ್ಟು ಬೇಳೆ ಸಾಂಬಾರು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡು ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಆಲ್ರೆಡಿ ಬೆಂಡೆಕಾಯಿನ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡಿದ್ವಿ. ಈಗ ಇದಕ್ಕೆ ಎಷ್ಟು ತಕ್ಕಷ್ಟು ರುಚಿನ ನೋಡಿಕೊಂಡು ಈಗ ಸಾಲ್ಟನ್ನು ಹಾಕಿ ಈ ರೀತಿ ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನಾವು ನೀರನ್ನು ಹಾಕೊಳ್ಳೋಷ್ಟೊತ್ತಿಗೆ ಆಗಲೇ ಇದರಲ್ಲಿರುವಂತಹ ಲೋಳೆ ಅಂಶ ಎಲ್ಲ ಕಡಿಮೆ ಆಗಿಬಿಟ್ಟಿರುತ್ತೆ. ಲೋಳೆ ಅಂಶ ಎಲ್ಲ ಕಡಿಮೆ ಆದಮೇಲೆ ನೀರನ್ನು ಹಾಕ್ಕೋಬೇಕು, ಆಗ ಗ್ರೇವಿ ಉದ್ದುದ್ರಾಗಿ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಹೊತ್ತು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಂಡಿದ್ದಾದಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಕಾಯಿ ತುರಿನ ಹಾಕಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ bendekai palya ರೆಡಿ ಆಗುತ್ತೆ. ಚಪಾತಿ ದೋಸೆಗಂತೂ ಸಖತ್ತಾಗಿರುತ್ತೆ. ನೀವು ಕೂಡ ಒಂದು ಸಲ ಈ, ಈ ಥರ ಟ್ರೈ ಮಾಡಿ.
ಇನ್ನು ಪಲ್ಯ ಮಾಡಿಟ್ಟಾದಮೇಲೆ ಚಪಾತಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಮೂರು ಟೈಮ್ ಊಟಕ್ಕೂ ಅಷ್ಟೇ ಒಟ್ಟಿಗೆ ಎಲ್ಲ ಕುತ್ಕೊಂಡಿರ್ತೀವಿ. ಅಂದರೆ ನನ್ನ ಹಸ್ಬೆಂಡ್ ಏನಾದರೂ ಹೊರಗಡೆ ಹೋಗಿದ್ರು ಅಂತ ಹೇಳಿದ್ರೆ ಮಾತ್ರ ಅವರೊಬ್ಬರು ಮಿಸ್ ಆಗ್ತಾರೆ ಅಷ್ಟೇ. ಇನ್ನು ಮೂರು ಟೈಮ್ ಇದ್ದರೆ ಆ ಮೂರು ಟೈಮು ಕೂಡ ಒಟ್ಟಿಗೆ ಎಲ್ಲರೂ ಕೂಡ ಕುತ್ಕೊಂಡು ಊಟ ಮಾಡ್ತೀವಿ. ಒಬ್ರನ್ನ ಬಿಟ್ಟು ಒಬ್ಬರು ಯಾವುದೇ ಕಾರಣಕ್ಕೂ ಊಟ ಮಾಡಲ್ಲ. ಹಾಗಂತ ಹೇಳ್ಬಿಟ್ಟು ಚಪಾತಿನೂ ಒಟ್ಟಿಗೆ ಎಲ್ರಿಗೂ ಸೇರಿಸಿ ಲಟ್ಟಿಸಿಟ್ಕೊಳ್ಳಲ್ಲ, ಒಬ್ಬರಾದ್ಮೇಲೆ ಒಬ್ರಿಗೆ ಅಲ್ಲೇ ಅಲ್ಲೇ ಫ್ರೆಶ್ ಆಗಿ ಹಾಕ್ಕೊಡ್ತೀನಿ. ಇನ್ನು ಇವತ್ತು ನನ್ನ ಹಸ್ಬೆಂಡ್ ಹೊರಗಡೆ ಹೋಗೋದಿತ್ತು, ಅವರು ಬೇಗ ಹೋಗ್ತೀನಿ ಅಂತ ಹೇಳಿದ ಕಾರಣ ಫಸ್ಟು ಅವರು ತಿಂಡಿನ ತಿನ್ಕೊಂಡ್ರು. ಆದ್ದರಿಂದ ಅವರಿಗೆ ಫಸ್ಟು ಚಪಾತಿನ ಹಾಕಿ ಕೊಡ್ತಾಯಿದ್ದೆ. ಅದಾದಮೇಲೆ ಅವ್ರು ತಿಂದಿದ್ದಾದಮೇಲೆ ಇನ್ನು ನಾನು, ಅಪ್ಪ, ಅಮ್ಮ ಮತ್ತು ನನ್ನ ಮಗಳು ಮೂರು ಜನನೂ ಕೂಡ ತಿಂಡಿನ ಮುಗಿಸ್ಕೊಂಡ್ವಿ. ಇನ್ನು ತಿಂಡಿ ಎಲ್ಲ ತಿಂದಾದಮೇಲೆ ಅಡುಗೆ ಮನೆಯೆಲ್ಲನೂ ಕೂಡ ಕ್ಲೀನ್ ಮಾಡಿದ್ಮೇಲೆ ಸ್ವಲ್ಪ ಲೈಟಾಗಿ ಬಿಸಿಲು ಬರೋಕ್ಕೆ ಶುರು ಆಯಿತು. ತಿಂಡಿ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಈ ಬಿಸಿಲು ಕಾಯ್ತು ಸ್ವಲ್ಪ ವಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಗಂಟೆ ವಾಕ್ ಮಾಡ್ತಾಯಿದ್ದೆ. ಇನ್ನು ನನ್ನ ಹಸ್ಬೆಂಡು ಗಾಣದಲ್ಲಿ ಎಣ್ಣೆನ ಬಿಡಿಸ್ಕೊಬರೋಕ್ಕೆ ಕೊಬ್ಬರಿಕಾಯಿನ ತಗೋಗಿದ್ರು. ನಾವು ದೇವ್ರ ಮನೇಲಿ ದೀಪ ಹಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ನಾವು ಒಂದು ಸಲ ಕೊಬ್ಬರಿ ಎಣ್ಣೆನ ಮಾಡಿಸ್ಕೊಂಬಂದರೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ವರೆಗೂ ಇದೇ ಎಣ್ಣೆ ಯೂಸ್ ಆಗುತ್ತೆ. ಅದಾದಮೇಲೆ ದೀಪದ ಎಣ್ಣೆನ ತೊಗೊಂಡು ಯೂಸ್ ಮಾಡ್ತೀವಿ. ಇನ್ನು ಪ್ರತಿ ವರ್ಷ ಅಷ್ಟೇ ನಾವು ಬೆಳೆಯುವಂತಹ ತೆಂಗಿನಕಾಯಿಯನ್ನೇ ಚೆನ್ನಾಗಿ ಒಣಗಿಸೋದನ್ನು ಕೊಬ್ಬರಿ ಮಾಡ್ತೀವಿ. ಕೊಬ್ಬರಿ ಮಾಡಿ ಅದನ್ನು ಮೂಟೆಗಳಿಗೆ ಕಟ್ಬಿಟ್ಟು ಹಾಗೆ ಇಟ್ಬಿಡ್ತೀವಿ ಚೆನ್ನಾಗಿ ಕೊಬ್ಬರಿ ಆಗೋದಕ್ಕೆ. ಇನ್ನು ಚೆನ್ನಾಗಿ ಎಲ್ಲ ಒಣಗಿ ಕೊಬ್ಬರಿ ಆದಮೇಲೆ ಅದನ್ನು ಚೆನ್ನಾಗಿ ಚೆಚ್ಬಿಟ್ಟು ಅದನ್ನು ಚಾಕಲ್ಲಿ ಕಟ್ ಮಾಡ್ತೀವಿ, ಇಲ್ಲಾಂದರೆ ಕಲ್ಲಲ್ಲಿ ಕುಟ್ಟಿ ಅದನ್ನು ಸ್ವಲ್ಪ ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿಬಿಟ್ಟು ಅದನ್ನು ಒಂದು ಏಳರಿಂದ ಎಂಟು ದಿನಗಳ ಕಾಲ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ತೀವಿ. ನಾವು ಬಿಸಿಲಲ್ಲಿ ಎಷ್ಟು ಚೆನ್ನಾಗಿ ಒಣಗಿಸ್ತೀವೋ ಅಷ್ಟು ಚೆನ್ನಾಗಿ ಅದು ಎಣ್ಣೆ ಬಿಡುತ್ತೆ. ನಾವಿಲ್ಲಿ ಒಂದು ಹದಿನಾಲ್ಕು ಕೆ ಜಿಯಷ್ಟು ಆಗಿತ್ತು ಈ ಸಲ. ಇನ್ನೊಂದೊಂದು ಅಂದರೆ ಕೆಲವೊಂದು ಸಲ ಇದಕ್ಕಿಂತ ಜಾಸ್ತಿನೂ ಕೂಡ ಆಗುತ್ತೆ, ಇನ್ನು ಕೆಲವೊಂದು ಸಲ ಇದಕ್ಕಿಂತ ಕಡಿಮೆನೂ ಕೂಡ ಆಗುತ್ತೆ. ಇಷ್ಟನ್ನು ಚೆನ್ನಾಗಿ ಒಣಗಿಸಿ ಅದಾದಮೇಲೆ ಗಾಣಕ್ಕೆ ತೊಗೊಂಡು ಹೋಗಿದ್ರು. ಈಗ ನೋಡಿ ಲಾಸ್ಟಿಗೆ ಎಷ್ಟು ಪುಡಿ ಪುಡಿಯಾಗಿ ಅದು ಹಿಂಡಿ ಥರ ಬಂದಿದೆ ಅಂತ. ಅದಾದಮೇಲೆ ಮನೆಗೆ ಬಿಡಿಸ್ಕೊಂಡು ಬಂದಾಗ ಒಂದು ಕ್ಯಾನ್ ಅಷ್ಟೇ ತೊಗೋಗಿದ್ದು, ಇನ್ನೊಂದು ಕ್ಯಾನ್ ಅಲ್ಲೇ ಎಕ್ಸ್ಟ್ರಾ ತೊಗೊಂಡು ಹಾಕಿಸ್ಕೊಂಡು ಬಂದಿದ್ದರು. ಒಟ್ಟು ನಾವು ತೊಗೊಂಡೋಗಿದ್ದು ಹದಿನಾಲ್ಕು ಕೆ ಜಿ ಕೊಬ್ಬರಿಕಾಯಿ. ಅಲ್ಲಿಗೆ ನಮಗೆ ಒಂದು ಏಳುವರೆಯಿಂದ ಎಂಟು ಲೀಟ್ರಷ್ಟು ಎಣ್ಣೆ ಸಿಕ್ತು. ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ವರೆಗೂ ಆಗುತ್ತೆ. ಅಲ್ಲಿವರೆಗೂ ದೀಪಕ್ಕೆ ಇದೇ ಎಣ್ಣೆನೇ ಯೂಸ್ ಮಾಡೋದು. ಇದು ಇನ್ನೂ ಕಲರ್ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಇತ್ತು, ಅದ್ರದ್ದು ಏನು ಗಷ್ಟ ಇದೆ ಅದೆಲ್ಲ ತಳ ಕೂತಿ ಈಗ ಟ್ರಾನ್ಸ್ಪರೆಂಟ್ ಕಲರ್ ಥರ ಕಾಣಿಸ್ತಾ ಇದೆ. ಇನ್ನು ಸಂಜೆ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಏನಾದರೂ ತಿನ್ನೋಣ ಅನ್ನಿಸ್ತಾಯಿತ್ತು. ಅದರಿಂದ ಸ್ವಲ್ಪ ಆಸ್ಟ್ರಾ ಮಶ್ರೂಮ್ ಇತ್ತು, ಅದರಿಂದ ಸ್ವಲ್ಪ ಕಬಾಬ್ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಇನ್ನೊಂದು ಏನು ಸ್ಪೆಷಲ್ ಅಂದರೆ ಈ ಮಶ್ರೂಮ್ನ ನಾವು ಹೊರಗಡೆಯಿಂದ ತಂದಿದ್ದಲ್ಲ, ನನ್ನ ಹಸ್ಬೆಂಡ್ ಮನೇಲೇ ಇದನ್ನು ಬೆಳೆದಿದ್ದು. ಇದು ಯಾವ ರೀತಿ ಬೆಳೆದರು, ಇದ್ರದ್ದು ಏನು ಕತೆ ಅಂತ ನಾನು ಇನ್ನು ಮುಂದಿನ ವ್ಲಾಗ್ಗಳಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಫಸ್ಟಿಗೆ ಈ ಕಬಾಬ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ.
ಫಸ್ಟಿಗೆ ನಾನಿಲ್ಲಿ ಈ ರೀತಿ ಕಬಾಬ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಆಸ್ಟ್ರೈ ಮಶ್ರೂಮ್ದು ಈ ರೀತಿ ಪೀಸ್ಗಳು ಮಾಡ್ತಾಯಿದ್ದೀನಿ. ತುಂಬ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಬಾರ್ದು, ಏಕೆಂದರೆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಫುಲ್ಲು ಚಿಕ್ಕ ಆಗಿಬಿಡುತ್ತೆ. ಅದರಿಂದ ಆಲ್ಮೋಸ್ಟ್ ನಾನು ಸ್ವಲ್ಪ ದಪ್ಪ ದಪ್ಪ ಸೈಜೆಲ್ಲ ಹಾಗೆ ಬಿಡ್ತಾಯಿದ್ದೀನಿ. ಇನ್ನು ಕಬಾಬ್ಗೆ ಮಸಾಲೆನ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಎರಡು ಸ್ಪೂನಷ್ಟು ಮೈದಾ ಹಿಟ್ಟು, ಜೊತೆಗೆ ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರ್ನ ಹೆಚ್ಚು ಪ್ರಮಾಣದಲ್ಲಿ ಹಾಕೋದ್ರಿಂದ ಕಬಾಬು ಕ್ರಿಸ್ಪಿಯಾಗಿ ಬರುತ್ತೆ. ಅದರಿಂದ ಈಗ ಅದಕ್ಕೆ ಸ್ವಲ್ಪ ಕಸೂರಿ ಮೆಥಿನ ಹಾಕ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒನ್ ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣಿನ ರಸನ ಹಾಕಿ ಇದನ್ನು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವೇನು ಬಜ್ಜಿ ಹಿಟ್ಟನ್ನು ಅದಕ್ಕೆ ಕಲಿಸ್ತೀವಿ ಅದಕ್ಕಿಂತ ಸ್ವಲ್ಪ ತೆಳುವಾಗಿರಲಿ, ಏಕೆಂದರೆ ನಾವು ಕ್ವಾಂಟಿಟಿ ಎಷ್ಟು ತೊಗೊಂಡಿರ್ತೀವಿ ಅದನ್ನು ನೋಡಿಕೊಂಡು ಹಾಕೋಬೇಕು. ಹಾಗೆಯೇ ಜಾಸ್ತಿ ನೀರನ್ನು ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಮಶ್ರೂಮ್ಗೆ ಅದು ಹದವಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಇದನ್ನು ಚೆನ್ನಾಗಿ ನೀರು ಜೊತೆ ಹಾಕಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಮಶ್ರೂಮ್ಗಳನ್ನ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದನ್ನು ಒಂದು ಕಾಲು ಗಂಟೆ ಇದನ್ನು ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು. ತುಂಬ ಹೊತ್ತು ಬಿಟ್ಟರೆ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಜಾಸ್ತಿ ಬಿಟ್ಬಿಡುತ್ತೆ. ಅದರಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷಗಳು ಮ್ಯಾರಿನೇಟ್ ಮಾಡಿದ್ರೆ ಸಾಕಾಗುತ್ತೆ. ಇನ್ನು ಬಾಣಲೆನ ಬಿಸಿಗಿಟ್ಟು ಅದಕ್ಕೆ ಎಣ್ಣೆನ ಹಾಕಿ ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾದಾದಮೇಲೆ ಒಂದೊಂದೇ ಆಗಿ ಮಶ್ರೂಮ್ ಪೀಸ್ಗಳನ್ನ ಹಾಕಿ ಎರಡೂ ಸೈಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಇದನ್ನು ಲೋ ಫ್ಲೇಮಲ್ಲಿಯೂ ಕೂಡ ಫ್ರೈ ಮಾಡ್ಕೋಬಾರ್ದು, ಚೆನ್ನಾಗಿ ಹೈ ಫ್ಲೇಮಲ್ಲೇ ಇದನ್ನು ಎರಡೂ ಕಡೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ, ಏಕೆಂದರೆ ಇದು ಆಸ್ಟ್ರೈ ಮಶ್ರೂಮ್ ಆಗಿರೋದ್ರಿಂದ ಫ್ರೈ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ ನಾರ್ಮಲ್ ಮಶ್ರೂಮ್ಗಿಂತ. ಆದ್ದರಿಂದ ಎರಡೂ ಕಡೆ ನೀಟಾಗಿ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕಿ ಡೀಪ್ ಫ್ರೈ ಮಾಡಿ ಎತ್ತಿಟ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂತಹ Oyster mashroom kabab ರೆಡಿ ಆಗುತ್ತೆ. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.